Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, wanna fly from the sky, just two hearts running wild. Never sleep, never stop. As we shout.
Hello friends, welcome back to the channel Krupa Malnad. ನಾನು ಕೃಪಾ. ಇದು ರಾತ್ರಿ ರಾತ್ರಿ ಊಟಕ್ಕೆ ಇವತ್ತು ತೊಯ್ಸಚ್ಚಿದ ಮಂಡಕ್ಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ನೀರಲ್ಲಿ ನೆನೆಸಿ ಮಾಡ್ತಾರಲ್ವ, ಏನಂತೀರ ನೀವು ಅದಕ್ಕೆ? ನಂಗೆ ಗೊತ್ತಿಲ್ಲ. ನಾವು ಇದು ತೊಯ್ಸಿದ ಮಂಡಕ್ಕಿ ಅಂತ ಹೇಳ್ತೀವಿ, ಮಂಡಕ್ಕಿ ಸೂಸ್ಲ ಅಂತ ಕೂಡ ಹೇಳ್ತಾರೆ ಕೆಲವೊಬ್ಬರು. ಅದನ್ನು ಮಾಡೋಣ ಅಂತ. ಇದ್ರ ಜೊತೆ ಮಿರ್ಚಿ ಇದ್ದರೆ ಚೆನ್ನಾಗಿರುತ್ತೆ. ಮಿರ್ಚಿ ಏನೂ ಮಾಡಲಿಲ್ಲ ನಾನು, ಬರೀ ಇದನ್ನು ಮಾತ್ರ ನಮ್ಮ ಮನೆಯವ್ರಿಗೆ ಬರಬೇಕಿದ್ರೆ ಮಂಡಕ್ಕಿ ತನ್ನಿ ಅಂತ ಹೇಳಿದ್ದೆ. ಅದಕ್ಕೆ ಬೇರೆ ಥರ ಮಂಡಕ್ಕಿ ಇರುತ್ತಲ್ವ, ದಾವಣಗೆರೆ ಮಂಡಕ್ಕಿ ಅಂತಾರೆ, ಅದನ್ನು ತನ್ನಿ ಅಂತ ಹೇಳಿದ್ದೆ. ಅವರು ಒಂದು ಮೂರು ಸೇರಷ್ಟು ತೊಗೊಂಡು ಬಂದಿದ್ದರು. ನಾನು ಅದಷ್ಟನ್ನು ನೀರಲ್ಲಿ ನೆನೆಸಿ ಬರೀ ಕಡಲೆಬೇಳೆ, ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಹಾಕಿ ಒಗ್ಗರಣೆ ಹಾಕಿದ್ದೆ. ಬೇಕಿದ್ದರೆ ನೀವು ಟೊಮೆಟೊ ಕೂಡ ಹಾಕ್ಬೋದು. ನಾನು ಬರೀ ಅಷ್ಟನ್ನು ಮಾತ್ರ ಹಾಕಿದ್ದೆ. ಆನಂತರ ಆ ಮಂಡಕ್ಕಿನ ನೀರಲ್ಲಿ ನೆನೆಸ್ಬಿಟ್ಟು ಮಂಡಕ್ಕಿ ಹಾಕಿ ಉಪ್ಪು ಮತ್ತು ಸ್ವಲ್ಪ ನಿಂಬೆ ಹುಳಿನ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿ ಕಾಯಿ ತುರಿ. ಮುಖ್ಯವಾಗಿ ಏನಪ್ಪ ಅಂದರೆ ಇದಕ್ಕೆ ಪುಟಾಣಿನ ಸ್ವಲ್ಪ ಪುಡಿ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದರಲ್ಲಿರೋ ಬೆಳ್ಳುಳ್ಳಿ ತುಂಬ ಚೆನ್ನಾಗಿರುತ್ತೆ. ನನಗೆ ಮಂಡಕ್ಕಿ ಜೊತೆ ಒಂಚೂರು ಹಪ್ಪಳ ಇಷ್ಟ ಆಗುತ್ತೆ. ಆಮೇಲೆ ಅವಲಕ್ಕಿ ಜೊತೆ ಕೂಡ ಹಪ್ಪಳ ನನಗೆ ಬೇಕು. ಹಾಗಾಗಿ ನಾನೊಂದು ಹಪ್ಪಳನ ಸುಟ್ಕೊಂಡಿದ್ದೆ. ಇಲ್ಲಾಂದರೆ ಸಣ್ಣ ಮಿಕ್ಸ್ಚರ್ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
Our hearts beat to the city streets. We began to feel the fire. We rise like tall buildings as
Good morning. ನಿನ್ನೆ ವೀಡಿಯೋನ ಶುರು ಮಾಡಿದೆ. ನಿನ್ನೆ ಸಂಜೆಯಿಂದನೇ ವೀಡಿಯೋನ ಶುರು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಯಾಕೋ ಗೊತ್ತಿಲ್ಲ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತಿಲ್ಲ. ಆಮೇಲೆ ತಿಂಡಿ ಮಾಡ್ತಾಯಿದ್ದೆ ಅಲ್ಲ, ಹೆಂಗಿದ್ರು ಮತ್ತೆ ಅಲ್ಲಿಂದ ಕೂಡ ವೀಡಿಯೋನ ಮಾಡೋಣ ಅಂತ ಹೇಳಿಬಿಟ್ಟು ಹಾಗೆಯೇ ವೀಡಿಯೋನ ಕೂಡ ಮಾಡಿದೆ. ನಾನು Delhi ಗೆ ಹೋಗಿರೋ ವೀಡಿಯೋಗಳನ್ನ ತುಂಬ ಜನ ಇಷ್ಟಪಡ್ತಾಯಿದ್ರು. ಆದರೆ ತುಂಬ ಅಂದರೆ ತುಂಬ ನೆಗೆಟಿವ್ ಕಮೆಂಟ್ಗಳು ನನಗೆ ಬರ್ತಾಯಿತ್ತು. ನಂಗೆ ತುಂಬ ಬೇಜಾರಾಯಿತು Delhi ವಿಡಿಯೋ ಹಾಕಿ. ನಾನು ಎಷ್ಟು ಖುಷಿಯಿಂದ Delhi ಗೆ ಹೋಗಿ ವೀಡಿಯೋಗಳನ್ನೆಲ್ಲ ಮಾಡ್ಕೊಂಡಿದ್ವೋ ಸಾರಿ ಮಾಡ್ಕೊಂಡಿದ್ನೋ, ಆದರೆ ಅದನ್ನು ಹಾಕಿದ್ಮೇಲೆ ನನಗೆ ನಿಜವಾಗ್ಲೂ ಬೇಜಾರಾಗ್ಬಿಡ್ತು.
ಯಾಕೆ ಈ ಥರ ನೆಗೆಟಿವ್ ಕಮೆಂಟ್ ಮಾಡ್ತಾರಪ್ಪ ಅನ್ನೋ ಥರ ಅನ್ನಿಸ್ತು. ಏನೋ ಕೆಲವೊಂದನ್ನು ಹಾಗಾಗಿ ವ್ಲಾಗ್ಗಳಲ್ಲಿ ಹೇಳ್ತೀನಿ. ತುಂಬ ಅಂದರೆ ತುಂಬ ನೆಗೆಟಿವ್ ಕಮೆಂಟ್ಗಳು ಬರ್ತಾಯಿದೆ. ನಾನು ಎಷ್ಟು ಖುಷಿಯಿಂದ ವೀಡಿಯೋನ ಮಾಡ್ಕೊಂಡಿದ್ದೆ. ನಾವೊಂದು ವೀಡಿಯೋನ ಮಾಡಬೇಕಿದ್ರೆ ನಮ್ಮ ಎಷ್ಟೋ ಒಂದು ಸಲ ನಾವು ನಮ್ಮ ಖುಷಿನೂ ಕೂಡ ಮರೆತು ವೀಡಿಯೋಗಳನ್ನ ಮಾಡ್ಕೊಂಡಿರ್ತೀವಿ. ನಾವು ಫುಲ್ ಎಂಜಾಯ್ ಮಾಡೋಕ್ಕೆ ಆಗೋದಿಲ್ಲ. ನಾವು ಯೂಟ್ಯೂಬರ್ಗಳ ಹಣೆ ಬರನೇ ಅಷ್ಟು ಅಂತ ಅನಿಸುತ್ತೆ. ಎಲ್ಲಾದರೂ ಹೋದಾಗ ನಾವು ಖುಷಿಯಿಂದ ನೋಡೋಣ ಆ ಥರ ಅಂದ್ಕೊಂಡು ಹೋಗ್ತೀವಿ. ಆದರೆ ಎಷ್ಟೊಂದು ಸಲ ವೀಡಿಯೋ ಮಾಡೋದ್ರಲ್ಲೇ ನಮ್ಮ ಜೀವನನ ಕಳೆದು ಬಿಡ್ತೀವಿ. ನನಗೆ ಇವತ್ತು ಸಾರಿ Delhi ವಿಡಿಯೋ ಹಾಕಿದಾಗ ನನಗೆ ಹಂಗೆ ಅನ್ನಿಸ್ತು, ಯಾಕಾದರೂ Delhi ವಿಡಿಯೋ ಮಾಡಿದ್ನೋ ಹಾಕಿದ್ನೋ ಅಂತ ಕೂಡ ಅನ್ನಿಸ್ತು. ಆದರೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಗಳನ್ನೂ ಕೂಡ ಹಾಕಿದ್ದೀರಾ. ನಾವು ಹೋಗಿದ್ದೀವಿ ನೋಡಿದ್ದೀವಿ ಏನೋ ಅನ್ನೋ ಥರ ಫೀಲ್ ಆಗುತ್ತೆ ಅಂತ ಕೂಡ ಹೇಳಿದರು. Thank you so much. ಯಾವ್ಯಾವ ವೀಡಿಯೋನ ಪಬ್ಲಿಷ್ ಮಾಡಿದಾಗ ನಾನು ಎಡಿಟಿಂಗ್ ಮಾಡಬೇಕಿದ್ರೆ ಯಾವ್ಯಾವ ಕಮೆಂಟ್ಗಳನ್ನ ಓದಿದ್ನೋ ಆ ಕಮೆಂಟ್ಗಳನ್ನ ಇದರಲ್ಲಿ ಹಾಕ್ತಾ ಹೋಗ್ತೀನಿ.
Hello, good morning, welcome back to the channel Krupa Malnad. ನಾನು ಕೃಪಾ. ಹೇಳಿದ್ದೇನೆ ಏನೋ ನನಗೂ ನೆನಪಿಲ್ಲ. ಆಗಲೇ ಬ್ಲಾಗ್ ಶುರು ಮಾಡಿದೆ, ನೀರು ಕುಡ್ದಾಯಿತು. ಹಾಗೆ ಜೀರಿಗೆ ನೀರು ಬಿಸಿಗಿಟ್ಟಿದ್ದೆ, ಓ ತಣ್ಣಗಾಗ್ಬಿಟ್ಟಿದೆ. ತುಂಬ ಏನಲ್ಲ, ಕುಡಿಯೋಕೆ ಕರೆಕ್ಟ್ ಇದೆ. ಇವತ್ತು ನಮ್ಮ ಕೊನೆ ಕೊಯ್ಲು ಲಾಸ್ಟ್ ಇದು. ವರ್ಷ ಎರಡೇ ಕೊಯ್ಲು ಮಾಡ್ತಾಯಿದ್ರು, ಈ ಸಲ ಮೂರು ಕೊಯ್ಲು ಮಾಡ್ತಾಯಿದ್ದಾರೆ. ಅದು ಇವತ್ತು ಮೂರನೇ ಕೊಯ್ಲು. ಬೇಗ ಬೇಗ ಮುಗಿಯುತ್ತೆ, ಸಾರಿ ಬೇಗ ಮುಗಿಯುತ್ತೆ. ಅಂದರೆ ಮಧ್ಯಾಹ್ನ ಊಟ ಏನು ಕೊಡೋದು ಬೇಡ ಅಂತ ಹೇಳ್ತಾಯಿದ್ರು, ಬೆಳಗ್ಗೆ ತಿಂಡಿ ಮಾತ್ರ ಕೊಡು ಅಂತ ಹೇಳಿದ್ರು. ನನಗೂ ಯಾಕೋ ಇವತ್ತು ಕೆಲಸ ಮಾಡೋಕ್ಕೆ ಬೇಡ ಥರ ಅನ್ನಿಸ್ತಾ ಇದೆ. ಹೋಗಿ ಚಿನ್ನಿ ಹೇಳ್ತಾಳೆ ಅಂತ ನೋಡಿದೆ, ಅವಳು ಹೇಳಲಿಲ್ಲ. ಹಾಗಾಗಿ ಕಾಯಿ ನಾನೇ ಹೋಗಿ ತುರ್ಕೊಂಡು ಬಂದೆ. ಇವತ್ತು ಅವರಿಗೆ ಬೆಳಗ್ಗೆ ತಿಂಡಿ ಕೊಡಬೇಕಲ್ವ, ಅದಕ್ಕೆ ದೋಸೆ ಮಾಡಿದ್ದೀವಿ. ದೋಸೆ ಚಿನ್ನಿನೇ ನಿನ್ನೆ ದೋಸೆ ಹಿಟ್ಟು ರುಬ್ಬಿದ್ಲು. ಒಂದಷ್ಟು ಪಾತ್ರೆಗಳಿತ್ತು, ಪಾತ್ರೆ ತೊಳಿತಾ ಇದ್ದೆ, ಅವಳು ದೋಸೆ ಹಿಟ್ಟು ರುಬ್ಬಿದ್ಲು. ಕರೆಂಟ್ ಹೋಗ್ಬಿಟ್ಟಿತ್ತು, ಆರು ಗಂಟೆಗೆ ರುಬ್ಬಿದ್ವಿ. ನನಗೆ ಹೆದರಿಕೆ ಹುಳಿ ಬರದೆ ಹೋದ್ರೆ ಅಂತ. ತುಂಬ ಚಳಿ ಇತ್ತು ನಿನ್ನೆ, ಬೆಳಗ್ಗೆನೂ ಅಷ್ಟೇ, ತುಂಬ ಅಂದರೆ ತುಂಬ ಚಳಿ ಇತ್ತು. ಆಲೂಗಡ್ಡೆ ತಂದಿದ್ರು ನಮ್ಮನೆಯವರು ಅವತ್ತು ಒಂದಿನ ಶಿವಮೊಗ್ಗದಿಂದ. ಅದು ಮಂಡೀಲಿ ಒಂದು ಚೂರು ಚೆನ್ನಾಗಿಲ್ಲ, ಎಲ್ಲ ಹಾಳಾಗಿರೋ ಆಲೂಗಡ್ಡೆ ಹಾಕಿ ಕೊಟ್ಟಿದ್ದಾರೆ. ನಮ್ಮನೆಯವ್ರಿಗೆ ಅಂದೆ ನಾನು, ಯಾವ ವರ್ಷನೂ ಹಿಂಗೆ ಮಾಡಿರಲಿಲ್ಲ. ನಾವು ಎಲ್ಲಾದರೂ ಹೋದರೆ ನಮ್ಮನೆಯವ್ರು ತರ್ತಾರೆ. ಅವಾಗ ಶ್ರೇಯು ಎಲ್ಲ ಇರ್ತಿದ್ದಲ್ಲ, ತುಂಬ ತಿಂತಿದ್ದ ಆಲೂಗಡ್ಡೆ ಪಲ್ಯ. ಅವನಿಗೆ ಆಲೂಗಡ್ಡೆ ಪಲ್ಯ ಇಲ್ಲದೆ ದೋಸೆ ತಿಂತಿರಲಿಲ್ಲ. ಈಗ ನಾವು ಸ್ವಲ್ಪ ಕಮ್ಮಿ, ಇಲ್ಲೇ ಸಂತೆಲಿ ಒಂದು ಕೆ ಜಿ ತಂದ್ಕೊಂಡ್ರೆ ಎರಡು ಮೂರು ತಿಂಗಳ ಒಂದು ತಿಂಗಳ ಮೇಲೆ ಆಗುತ್ತೆ. ನಾವೇನು ತಿನ್ನೋದು ತುಂಬ ಕಮ್ಮಿ. ಹಾಗಾಗಿ ನಾನೀಗ ಆಲೂಗಡ್ಡೆ ಪಲ್ಯನೂ ಮಾಡೋದು ಇಲ್ಲ ದೋಸೆಗೆ. ಬದನೆಕಾಯಿ ಚಟ್ನಿ, ಟೊಮೆಟೊಕಾಯಿ ಚಟ್ನಿ ಇಂಥದ್ದೇ ಅಂತಾರೋ ಒಂದು ಮಾಡಿಬಿಡ್ತೀನಿ. ಅದು ಒಂಥರ ಬತ್ತದಂಗೆ ಆಗಿತ್ತು. ಆಲೂಗಡ್ಡೆ ಬೇಯಕ್ಕೆ ಹಾಕಿದ್ದೆ, ನನಗೆ ಯಾಕೋ ಆಲೂಗಡ್ಡೆ ಅಷ್ಟು ಇಷ್ಟನೇ ಆಗ್ತಿಲ್ಲ. ನಿನ್ನೆ ತರಕಾರಿ ತೊಗೊಬಂದಿದ್ದಾರೆ ಹೋಗಿ. ನಾನು ನೆಲ್ಲಿಕಾಯಿ ತೊಗೊಬನ್ನಿ ಅಂದಿದ್ದೆ, ಆಮೇಲೆ ಹಸಿಮೆಣಸು ನೆಲ್ಲಿಕಾಯಿ ತೊಗೊಬನ್ನಿ ಅಂದಿದ್ದೆ. ಆಮೇಲೆ ನೋಡಿದ್ರಂತೆ ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಇತ್ತು, ಬೀಟ್ರೋಟು ಬೀಟ್ರೋಟ್ ಇರಲಿಲ್ಲ, ನವಿಲು ಕೋಸು ಇರಲಿಲ್ಲ, ಬೀನ್ಸ್ ಇತ್ತು, ಮತ್ತೆ ಎಲ್ಲ ತಂದಿದ್ದಾರೆ. ನಾನು ಮೆಂತ್ಯ ಸೊಪ್ಪು ತನ್ನಿ ಅಂತ ಹೇಳಿದ್ದೆ. ನಾ ಹೇಳಿದ್ದೊಂದು ಬಿಟ್ಟು ಬಾಕಿ ಎಲ್ಲ ತಂದಿದ್ದಾರೆ. ಮೆಂತ್ಯ ಸೊಪ್ಪು ತಂದಿಲ್ಲ, ಆದರೆ ನೆಲ್ಲಿಕಾಯಿ ತಂದಿದ್ದಾರೆ. ನೆಲ್ಲಿಕಾಯಿ ಜ್ಯೂಸಿಗೆ ಬೇಕಿತ್ತು, ಹಾಗಾಗಿ. ಯಾಕೋ ಥಂಡಿ ಆದಂಗೆ ಆಗಿದೆ. ಚಿನ್ನಿ ಇನ್ನೂ ಎದ್ದಿಲ್ಲ. ನಮ್ಮ ಮನೆಯವ್ರು ಅನ್ಸುತ್ತೆ ಟೀ ಕುಡ್ದ್ಯಾ ಅಂತ ಹೇಳಿ. ಒಂದು ನಿಮಿಷ.
ಮಧ್ಯಾಹ್ನ ರಸಂ ಮಾಡ್ಕೊಳ್ಳೋಣ.
ಕೆಲಸ
ಕೆಲಸದವ್ರಿಗೆ ಇಲ್ಲ ಇವತ್ತು.
ಡ್ಯಾಡಿ ಇರ್ತಾರ?
ಡ್ಯಾಡಿ ಗೊತ್ತಿಲ್ಲ, ಕೇಳಬೇಕು.
ಕೊನೆ ಕೊಯ್ಲು ಇರೋದ್ರಿಂದ ಈ ವರ್ಷದ ಲಾಸ್ಟು ಕೊನೆ ಕೊಯ್ಲಿದು, ಮೂರನೇ ರೌಂಡು ಕೊನೆ ಕೊಯ್ಲಿದು. ಯಾವ ವರ್ಷವೂ ಎರಡು ರೌಂಡು ಅಷ್ಟೇ ಮಾಡ್ತಾಯಿದ್ರು. ಈ ವರ್ಷ ಎಳೆದೆಲ್ಲ ಕೊಯ್ಯೋದು ಬೇಡ ಅಂತ ಹೇಳಿ ಮೂರನೇ ಸಲ ಕೊಯ್ತಾ ಇದ್ವಿ. ಹಾಗಾಗಿ ತಿಂಡಿಗಿದ್ದಾರಲ್ವ, ನಾನೇನು ಮಾಡಿದೆ, ಆಲೂಗಡ್ಡೆ ಬೇಯಿಸಿಟ್ಟಿದ್ದೆ, ಈರುಳ್ಳಿನೆಲ್ಲ ಹೆಚ್ಚಿ ನೀರಲ್ಲಿ ಹಾಕಿ ಇಟ್ಟಿದ್ದೆ, ಸುಮಾರಿತ್ತಲ್ವ. ಹಾಗಾಗಿ ಆಮೇಲೆ ನಮ್ಮ ಮನೆಯವರು ಟೀ ಕುಡ್ಕೊ, ನಾನು ಆರಾಮಾಗಿ ಬರ್ತೀನಿ, ಇಲ್ಲ ನಾ ಬಂದು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಪಲ್ಯಕ್ಕೆಲ್ಲ ಹೆಚ್ಚಿಬಿಟ್ಟು ಟೀ ಕುಡಿಯೋಣ ಅಂತ ಇದ್ದೆ. ಮತ್ತು ಅವ್ರು ಹಂಗೆ ಹೇಳೋದಕ್ಕೂ ಚಿನ್ನಿ ಕೂಡ ಎದ್ದು ಬಂದಳು. ಅವಳು ನಾ ಈರುಳ್ಳಿ ಎಲ್ಲ ಹೆಚ್ಚಿಕೊಡ್ತೀನಿ, ನೀನು ಟೀ ಮಾಡ್ಕೊಂಡು ಟೀ ಕುಡಿ ಅಂತ ಹೇಳಿದ್ಲು. ಹಾಗಾಗಿ ನಾನೀಗ ಟೀನ ಮಾಡ್ಕೊಂಡಿದ್ದೀನಿ. ನನಗೆ ತುಂಬ ಚಳಿ ಚಳಿ ಥರ ಅನ್ನಿಸ್ತಾ ಇತ್ತು.
Tea time. ನಿನ್ನೆಯಿಂದ ನಾನು ಚಿನ್ನಿ ಒಂದು ಡಯಟ್ ಪ್ಲ್ಯಾನ್ ಮಾಡಿದ್ದೀವಿ, ಸೆವೆನ್ ಡೇ ಚಾಲೆಂಜ್ ಅಂತ. ಎಂತ ಹೇಳ, ಸೆವೆನ್ ಡೇ ಚಾಲೆಂಜ್ ಮಾಡಿಬಿಟ್ಟು ನಾವಿಬ್ಬರು ಡಯಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅವಳು ಬೆಳಗ್ಗೆ ಎದ್ದಳೆ ಕೇಳ್ತಾ ಇದ್ಲು, ಯಾವಾಗಿಂದ ಶುರು ಮಾಡ್ತಾ ಇದೀಯಾ ಅಂತ ಹೇಳಿ. ನಿನ್ನೆ ಅದೇನು ಗೊತ್ತಾ, ನಾನು ವೀಡಿಯೋಗಳನ್ನ ನೋಡ್ತಾ ಇದ್ದೆ, ಒಂದೆರಡು ಕೆ ಜಿ ಇಳಿಸೋಣ ಅಂತ ಹೇಳಿ. ತುಂಬ ದಿನದಿಂದ ನಡೀತಾ ಇದೆ ಇದು, ಆದರೆ ಯಾವಾಗ ಕಾರ್ಯಗತಕ್ಕೆ ಬರುತ್ತೋ ಗೊತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತೈದು ಮುಗಿದು ಇಪ್ಪತ್ತಾರರಿಂದ ಶುರು ಮಾಡ್ತೀನೋ ಅನ್ನೋದು ಗೊತ್ತಿಲ್ಲ. ಇವಳು ಅದೇ ಹೇಳ್ತಾ ಇದ್ಲು ಬೆಳಗ್ಗೆ ಎದ್ದವಳೆ, ಯಾವತ್ತಿಂದ ಶುರು ಮಾಡ್ತೀಯಾ ಅಂತ. ನಿನ್ನೆ ನಮ್ಮ ಮನೆಗೆ ಅಪ್ಲಿಕೇಶನ್ ಹಾಕಿದ್ದೀನಿ ವಾಕ್ ಹೋಗೋಣ ಅಂತ. ನನಗೇನು ಗೊತ್ತಾ, ವಾಕ್ ಬಿಡ, ವಾಕ್ ಆಗಲಿ ಆಮೇಲೆ ಎಕ್ಸಸೈಸ್ ಆಗಲಿ ಆ ಥರದ್ದು ಇಲ್ದೇನೆ ಹೆಂಗಾದ್ರೂ ಮಾಡಿ ಇಳಿಬೇಕು ಅಂತ ಶಾರ್ಟ್ಕಟ್ ಹುಡುಕ್ತಾ ಇದ್ದೀರಿ. ಯಾವುದೋ ಶಾರ್ಟ್ಕಟ್ ಅದರಲ್ಲಿ ಇಲ್ಲ. ಕೆಲವೊಂದಿದೆ thirty to forty minutes walk ಮಾಡಿ ಅಂತ ನಿನ್ನೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ.
ಅಲ್ಲಮ್ಮ, ನೀವು ಇಲ್ಲೇ ವಾಕ್ ಮಾಡಿದ್ರೆ ಸಾಕು.
ನಾವು ಅದೇ ಬೆಳಗ್ಗೆ ಮುಂಚೆ ವಾಕ್ ಹೋಗೋಣ ಅಂತ. ನಮ್ಮನೆ ಅಡಿಕೆ ಕೊಯ್ಲು ಮುಗಿಲಿ, ಏನು ಕೇಳಿದ್ರು ಅಡಿಕೆ ಕೊಯ್ಲು ಮುಗಿಲಿ ಅಂತಿದ್ದಾರೆ. ಅದು ಮುಂದಿನ ವರ್ಷದ ಅಡಿಕೆ ಕೊಯ್ಲು ಮುಗಿಬೇಕೋ ಈ ವರ್ಷದ ಮುಗಿಬೇಕೋ ನನಗೂ ಗೊತ್ತಿಲ್ಲ. ಆಮೇಲೆ ನನಗೆ ಟೀ ಬಿಡೋಕ್ಕಾಗಲ್ಲ, ಶುಗರ್ ಅಂದರೆ ನಾನು ಬ್ರೌನ್ ಶುಗರ್ ಹಾಕ್ಕೊತೀನಿ, ಆದರೂ ಅವರು ನೋ ಶುಗರ್ ಅಂತ ಹೇಳ್ತಾರೆ. ಏನ ನೋಡೋದು, ಯಾವಾಗ ಶುರು ಮಾಡ್ತೀನೋ ಗೊತ್ತಿಲ್ಲ, ಮಾಡ್ತೀನೋ ಮಾಡದೇ ಇರ್ತೀನೋ ಗೊತ್ತಿಲ್ಲ. ಒಂದು ಎರಡು ಕೆ ಜಿ ಇಳಿಸ್ಕೊಳ್ಳೋಣ ಅಂತ. ತುಂಬ ತೆಳ್ಳಗಾದರೆ ನಿನ್ನ ಮುಖ ಎಲ್ಲ ಇದಾದರೆ ಚೆನ್ನಾಗಾಗಲ್ಲ ಅಂತಾಳೆ ಚಿನ್ನಿ. ಮುಖ ಅಲ್ಲ, ನನಗೆ ಹೊಟ್ಟೆ ಜಾಸ್ತಿ, ಏನು ಮಾಡೋದು. ಅವಳಿಗೂ ಹಾಗೇನೆ, ಅವಳು ದಪ್ಪ ಆದರೆ ನನಗೆ ಹೊಟ್ಟೆ ಬರುತ್ತೆ. ನಾನು ಚೂರು ಫುಡ್ಡಲ್ಲಿ ಕಂಟ್ರೋಲ್ ಮಾಡಿಬಿಟ್ರೆ ಆರಾಮಾಗಿ ಇದು ಮಾಡ್ತೀನಿ. ನನಗೆ ಫುಡ್ಡಲ್ಲೂ ಕೂಡ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ ಈಗ.
ಥೂ, ನಾನು ಎಷ್ಟು ತೆಳ್ಳಗಿದಾಗ ಅನಿಸುತ್ತಲ್ಲ ಬರ್ತಾ.
ಹ್ಞೂ
ಗಾಳಿ ಹೊಡೆಯೋಗಿತ್ತು. ಇವಾಗ ತಾನೇ ತಣ್ಣಗಾಗಿದೆ.
ಆಹಾ, ಟೀ ಮಾತ್ರ ಸಖತ್ತಾಗಿದೆ. ಅಮ್ಮ ಯಾಕೋ ಥಂಡಿ ಆದಂಗೆ ಆಗ್ಬಿಡ್ತು, ಥಂಡಿಗೆ ಒಂಥರ ತಲೆನೋವು ಬಂದಂಗೆ ಆಗಿದೆ.
ನೀರು ಏನು ತಣ್ಣಗಾಗ್ತವೆ ಎರಡು ನಿಮಿಷಕ್ಕೆ.
ನೀರು ತಣ್ಣಗಾಗುತ್ತಾ?
ಹ್ಞೂ
ನೀ ಕೈ ತೊಳ್ಕ ಸಾಕೇನಲ್ಲನೇ ಈರುಳ್ಳಿ.
ಹ್ಞೂ ನನಗೂ ಸಾಕು ಅನಿಸ್ತದೆ.
ಬೆಳಗ್ಗೆ ತಿಂಡಿ ಆಯ್ತು, ಈಗ ಮಧ್ಯಾಹ್ನಕ್ಕೆ ಏನು ಮಾಡೋದಂತ ತಲೆ ಬಿಸಿ ಆಗ್ತಾಯಿದೆ. ಮಧ್ಯಾಹ್ನ ಸುಮ್ಮನೆ ಅನ್ನ ಮೊಸರನ್ನ ಊಟ ಮಾಡೋಣ. ಈ ಥರ ಡಯಟ್ ಮಾಡಿದ್ರೆ ಮತ್ತೆ ಮಧ್ಯಾಹ್ನ ಊಟ ಬಿಡೋಣ, ಬೆಳಗ್ಗೆ ಚೆನ್ನಾಗಿ ತಿಂಡಿ ತಿನ್ಕ, ಮಧ್ಯಾಹ್ನ ಊಟ ಬಿಡೋಣ, ಸರಿ ಆಗುತ್ತೆ ಅವಾಗ.
ಹಂಗೆ ಬಿಡಬಾರ್ದೆ. ನಂಗೆ ಮನೆಗೆ ಬಂದಾಗ ನೆಟ್ಟು ಊಟ ತಿಂಡಿ ಸಿಗೋದು, ನೀನು ಅಲ್ಲೂ ಡಮ್ ಅನ್ಸ್ಬಿಟ್ರೆ ನಾನು.
ಓಹೋ ಓಹೋ, ನಾವು ಹಾಸ್ಟೆಲಿಗೆ ದುಡ್ಡು ಕಟ್ಟೋದಲ್ದೇ ಇವ್ರಿಗೆ ಹೋಟ್ಲಿಗೂ ದುಡ್ಡು ಕಟ್ಟಬೇಕು. ಹಾಸ್ಟೆಲರ ಹತ್ರ ಈ ಸಲ ಮಾತಾಡೋಣ ಅಂತ ಇದ್ದೀನಿ. ಹುಡುಗಿಯರಿಗೆಲ್ಲ ದಿನ ನೂರು ನೂರು ರೂಪಾಯಿ ಹೋಟ್ಲಿಗೆ ದುಡ್ಡು ಕೊಡ್ರಿ ಅಂತ ಹೇಳಿ ತಿಂಡಿ ತಿನ್ನೋಕ್ಕೆ. ಹಾಸ್ಟೆಲ್ ತಿಂಡಿ ಯಾವಾಗೂ ಚೆನ್ನಾಗಿರಲ್ಲ, ಊಟ ಓಕೆ, ತಿಂಡಿ ಮಾತ್ರ ಚೆನ್ನಾಗಿರಲ್ಲ ಅಂತಾಳೆ.
ಏ ಥೂ, ಮಧ್ಯಾಹ್ನ ಊಟ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟ ನಂಗೆ ಆಗಲ್ಲ ಬರೋಕ್ಕೆ.
ಮಧ್ಯಾಹ್ನ ಊಟಕ್ಕೆ ಇವ್ರು ಬರೋಕ್ಕಾಗೋದಿಲ್ಲ.
ಮಧ್ಯಾಹ್ನ ಯಪ್ಪಾ, ಕೆಲವೊಂದು ಸಲ ಅಂತೂ ಏನೂ ಇರಲ್ಲ, ಇಡೀ ದಿನ ಉಪವಾಸ ಇರ್ತೀವಿ. ಸಂಜೆ ಕಡೆನೇ ಏನಾದ್ರು ಬಾಯಲ್ಲಿ ಹಾಕೋಣ.
ನಾನು ಟೀ ಕುಡಿತಾ ಇದ್ದಲ್ಲ, ಅವಳು ಪಲ್ಯ ಮಾಡ್ತೀನಿ ನೋಡೋಣ ನೀನು ಹೇಳ್ಕೊಡು ಅಂತ ಹೇಳಿದ್ಲು. ನಾನು ಹೇಳ್ಕೊಡ್ತಾ ಇದ್ದೆ, ಅವಳು ಪಲ್ಯನ ಮಾಡ್ತಾ ಇದ್ದಾಳೆ. ಹಾಂ, ನಾನು ಅವತ್ತು Delhi ಸೈಟ್ ಸೀಯಿಂಗ್ ಹೋಗಿದ್ವಿ ಅಲ್ಲ, ಅವತ್ತು ಒಂದು ಏಮ್ಸು ಹಾಸ್ಪಿಟ್ಲು ಇದೆಯಲ್ಲ, ಮೆಡಿಕಲ್ ಕಾಲೇಜು ವಿತ್ ಹಾಸ್ಪಿಟ್ಲ್ ಇದೆಯಲ್ಲ, ಅದ್ರ ಬಗ್ಗೆ ಹೇಳಿದ್ದೆ. ಈಗ ಪಿ ಯುದ ಎಕ್ಸಾಮ್ ಹೆಂಗಿದ್ರು ಬಂತಲ್ವ ಹತ್ತಿರ, ಈಗ ಪಿ ಯು ಎಕ್ಸಾಮ್ ಅಂದರೆ ನೀಟ್ ಕೂಡ ಆವಾಗಲೇ ಆಗುತ್ತಲ್ವ. ನಾನೇನು ಅಂದೆ, ಯಾರಾದರೂ ನೀಟ್ ಎಕ್ಸಾಮ್ ಬರೆಯೋರು ಅಥವಾ ಈ ಏಮ್ಸ್ಗಾಗಿ ಯಾರಾದರೂ ಓದೋರು ಇದ್ದು ಇದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ ಅಂತ ಹೇಳಿದ್ದೆ. ನಾನು ಅಷ್ಟೇ ಹೇಳಿದ್ದು, ಬೇಕಿದ್ದರೆ ನೀವು ಹೋಗಿ ಆ ವಿಡಿಯೋನ ನೋಡಿ, ಯಾಕಂದರೆ ನಾನು ಒಂದು ಸಲ ಕ್ರಾಸ್ ಚೆಕ್ ಮಾಡಿದೆ, ನಾನೇನಾದರೂ ಬೇರೆ ಹೇಳಿಬಿಟ್ಟಿದ್ದೀನಾ ಅಂತ. ಅದಕ್ಕೆ ನನಗೊಬ್ಬರು ಪವಿತ್ರ ಕುಲಕರ್ಣಿ ಅಂತ ಹೇಳಿ, ಅಪ್ಪ ಏನು ಜನ ಇರ್ತಾರೋ ನನಗೆ ಗೊತ್ತಿಲ್ಲ, ನಿಮ್ಮಂಥ ದುಡ್ಡಿರೋರೆಲ್ಲ ಅಲ್ಲಿ ಓದಿಸ್ತಾರೆ, ದುಡ್ಡಿಲ್ಲದೆ ಇರೋರು ಓದ್ಸೋಕ್ಕಾಗಲ್ಲ ಅಂತ. ನಾನು ಅವ್ರಿಗೆ ಹೇಳಿದೆ, ನೀವು ಕರೆಕ್ಟಾಗಿ ವೀಡಿಯೋನ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ. ಇಲ್ಲ, ನಾನು ನೋಡಿನೇ ಕಮೆಂಟ್ ಮಾಡಿರೋದು ಅಂತ. ನಾನು ನನ್ನ ಮಕ್ಕಳನ್ನೋ ಇಲ್ಲ ಯಾವುದೋ ಸೇರಿಸ್ತೀನೋ ಅಂತ ನಾನು ಏನೂ ಅದರಲ್ಲಿ ಹೇಳಿಲ್ಲ. ನಾನು ಎಷ್ಟೊಂದು ಮಕ್ಕಳಿಗೆ ಅದು ಕನಸಿನ ಒಂಥರ ಡ್ರೀಮ್ ಕಾಲೇಜ್ ಥರ ಅದು. ಎಷ್ಟೊಂದು ಜನ ಎರಡು ಮೂರು ಸಲ ನೀಟನ್ನು ಎಕ್ಸಾಮ್ನ ಬರೆದ್ಬಿಟ್ಟು ಆ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ಕೊತಾರೆ. ಆ ಥರ ಯಾರಾದರೂ ಇದ್ದೀರಾ ಅಂತ ನಾನು ಹೇಳಿದೆ ಅಷ್ಟೇ. ಆ ದೃಷ್ಟಿಯಿಂದಲೇ ನಾನು ಆ ಕಾಲೇಜು ಏಮ್ಸ್ನ ಕೂಡ ತೋರಿಸ್ದೆ. ಆಮೇಲೆ ಸುನೀತಾ ಭಟ್ಟನವರು ಪಾಪ ತುಂಬ ಚೆನ್ನಾಗಿ ಕಮೆಂಟನ್ನು ಹಾಕಿದರು. ನಂಗೆ ನಿಜವಾಗ್ಲೂ ಖುಷಿ ಅಂತ ಅನ್ನಿಸ್ತು ಅವ್ರು ಹಾಕಿದ್ದನ್ನು ನೋಡಿ. ನೀವಲ್ಲಿ ದುಡ್ಡು ಕೊಟ್ಟು ಅಡ್ಮಿಷನ್ ಮಾಡಿಸ್ತೀನಿ ಅಂದರೆ ನೀವು ಕೋಟಿ ಕೊಟ್ಟರು ಅಲ್ಲಿ ಅಡ್ಮಿಷನ್ ಆಗೋದಿಲ್ಲ, ಅದು ಮಕ್ಕಳ ಎಬಿಲಿಟಿ ಮೇಲೆ ಹೋಗಬೇಕಾಗುತ್ತೆ. ಅವ್ರು ಎಷ್ಟು ನೀಟಲ್ಲಿ ಸ್ಕೋರ್ ಮಾಡ್ತಾರೋ ಅದ್ರ ಮೇಲೆ ಅವರಿಗೆ ಅಲ್ಲಿ ಸೀಟ್ ಸಿಗುತ್ತೆ ಹೊರತು ನಾವು ದುಡ್ಡು ಕೊಟ್ಟು ಸೇರಿಸುವಂಥ ಕಾಲೇಜ್ಗಳಲ್ಲ ಅದು. ಸ್ವಲ್ಪ ನೋಡಿಕೊಂಡು ಮಾಡಿಕೊಂಡು ಮಾತಾಡಿದ್ರೆ ಒಳ್ಳೆಯದು.
ನೀಟಲ್ಲಿ ನೀವು ಸೆವೆನ್ ಹಂಡ್ರೆಡ್ ಪ್ಲಸ್ ತೆಗಿಬೇಕು, ಎಷ್ಟು ಕಷ್ಟ ಇರುತ್ತೆ ಅಂತ ನಾವು ಕೂಡ ನೋಡಿದ್ದೀವಿ ಅದನ್ನು. ನಾನು ಎಲ್ಲ ಮೆಡಿಕಲ್ ಸ್ಟೂಡೆಂಟ್ಗಳ ಡ್ರೀಮ್ ಕಾಲೇಜ್ ಅಂತ ಹೇಳಿದ್ದೇನೆ ಹೊರತು ಅಲ್ಲಿಗೆ ನಾನು ಯಾರನ್ನೋ ಸೇರಿಸ್ರಿ ಸೇ ನಾನು ಸೇರಿಸ್ತಾ ಇದ್ದೀನಿ ಅಂತ ನಾನು ಎಲ್ಲೂ ನಾನು ಆ ಥರ ಮೆನ್ಷನ್ನೇ ಮಾಡಿಲ್ಲ. ಬೇಕಿದ್ದರೆ ನೀವು ಹೋಗಿ ನನ್ನ ಆ ವಿಡಿಯೋನ ಕೂಡ ನೀವು ಚೆಕ್ ಮಾಡ್ಬೋದು. ನಾನು ಅದಕ್ಕೆ ಅವರಿಗೆ ಹಾಕಿದ್ದೆ, ನಿಮಗೆ ಬೇರೆ ಕೆಲಸ ಇಲ್ವಾ, ಮನೆಯಲ್ಲಿ ಬೇರೆ ಕೆಲಸ ಮಾಡ್ಕೊಳ್ಳಿ ಅಂತೇಳಿ. ಕೆಲವೊಬ್ಬರೆಲ್ಲ ನನ್ನ ವೀಡಿಯೋಗಳನ್ನ ನೋಡೋದು ಏನಕ್ಕೆ ಅಂದರೆ ಈ ಥರ ಕಮೆಂಟ್ಗಳನ್ನ ಹಾಕೋದಕ್ಕೆ ಅಂತಲೇ ನೋಡ್ತಾರೋ ಏನೋ ಗೊತ್ತಿಲ್ಲ. ನಾನು ಯಾರಿಗೂ ನನ್ನ ವೀಡಿಯೋಗಳನ್ನ ನೋಡಿ ಅಂತ ನಾನು ಯಾರಿಗೂ ಹೇಳೋದೇ ಇಲ್ಲ. ಇಷ್ಟ ಇದ್ದರೆ ನೋಡಿ, ನೀವು ಇಲ್ಲಾಂದರೆ ನೋಡಬೇಡಿ ಅಂತಲೇ ಹೇಳ್ತೀನಿ. ಆದರೂ ಕೆಲವೊಬ್ಬರು ಬಂದು ಬಂದು ಈ ಥರ ಕಮೆಂಟ್ಗಳನ್ನ ಹಾಕ್ತಾರೆ. ಅನ್ ನನಗೇನು ಅನಿಸುತ್ತೆ ಗೊತ್ತಾ, ನೀವು ತುಂಬ ಜನ ಹೇಳ್ತೀರಾ ಮೇ ಕೃಪಾ ಆ ಥರದ್ದೆಲ್ಲ ಬಂದಾಗ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ. ನಿಜ ಹೇಳ್ತೀನಿ, ಹಾಲು ಎರಡು ಲೀಟ್ರ್ ಹಾಲು ಹೊಡಿಯೋಕ್ಕೆ ನಿಮಗೆ ಎರಡು ಹನಿ ಇದು ನಿಂಬೆ ಹಣ್ಣಿನ ರಸ ಸಾಕು ಆ ಥರ ಅನಿಸುತ್ತೆ. ನೀವು ನೂರು ಜನ ಒಳ್ಳೆ ಕಮೆಂಟ್ ಹಾಕಿದ್ರು ಅದು ಒಂದು ಕಮೆಂಟು ಒಂಥರ ಹೈಲೈಟಾಗಿ ಕಾಣುತ್ತೆ. ಅದು ಹೆಂಗೆ ಗೊತ್ತಾ, ಜಗಳಕ್ಕೆ ಬಂದವ್ರ ರೀತಿ ಜಗಳಕ್ಕೆ ಬರ್ತಾ ಇದ್ದಾರೆ. ಅವ್ರು ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಅವ್ರು ನನ್ನನ್ನು ವೀಡಿಯೋದಲ್ಲಿ ನೋಡಿದ್ದಾರೆ ಬಿಟ್ಟರೆ ಪರ್ಸ್ನಲಾಗಿ ನಾನು ಹೆಂಗೆ ಏನು ಅನ್ನೋದು ಗೊತ್ತಿಲ್ಲ. ಒಂದು ಹೇಳ್ತೀನಿ ಕೇಳಿ, ನಾವು ತೋರಿಸ್ತೀವಲ್ವ ಈಗ ಇಪ್ಪತ್ತ ನಾಲ್ಕು ಗಂಟೇಲಿ ನಿಮಗೆ ತೋರಿಸೋದು ನಾವು ಟ್ವೆಂಟಿ ಮಿನಿಟ್ಸ್ ಇಲ್ಲ ಟ್ವೆಂಟಿ ಏಯ್ಟ್ ಮಿನಿಟ್ಸ್ ಅಷ್ಟೇ. ನಾನು ಪೂರ್ತಿ ನನ್ನ ಎಲ್ಲದನ್ನು ತೋರಿಸೋದಿಲ್ಲ ಅಲ್ವಾ. ನನ್ನನ್ನು ಅದಷ್ಟನ್ನೇ ನೋಡಿ ನನ್ನನ್ನು ಜಡ್ಜ್ ಮಾಡಬೇಡಿ. ಅದರ ನಂತರನೂ ನನ್ನದು ಬೇರೆ ರೀತಿಯಾಗಿರೋ ಜೀವನ ಕೂಡ ಇದೆ. ಬೇರೆಯವರಿಗೆ ನೀವು ಬೆರಳು ಮಾಡಿ ತೋರ್ಸೋದಕ್ಕಿಂತ ಮುಂಚೆ ನೀವು ಹೇಗಿದ್ದೀರಾ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ನಾನು ಯಾಕಾದರೂ Delhi ಗೆ ಹೋಗಿ ವಿಡಿಯೋ ಮಾಡಿದ್ನಪ್ಪ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ. ಸದ್ಯಕ್ಕೆ ಇಲ್ಲಿ ಇಷ್ಟು ಕಮೆಂಟ್ ಬಂದಿದೆ, ಇನ್ನೇನು ನೆಕ್ಸ್ಟ್ ಏನೇನು ಕಮೆಂಟ್ ಬರುತ್ತೋ ಅದಕ್ಕೂ ಕೂಡ ಇದೇ ತಿ ರೀತಿ ಅದಾದ್ರ ವೀಡಿಯೋಗಳಲ್ಲಿ ನಿಮಗೆ ಹಾಗೆ ಇದನ್ನು ರಿಪ್ಲೈಗಳನ್ನ ಕೊಡ್ತೀನಿ. ನಾನು ಅವ್ರ ಜೊತೆ ಒಂಥರ ಜಗಳ ಮಾಡ್ದಂಗೆ ಮಾಡಿಬಿಟ್ಟಿದ್ದೀನಿ. ನನಗೆ ಒಂಥರ ಹೇಸಿಗೆ ಅನ್ನಿಸ್ತಾ ಇದೆ, ಥೂ ನಾನು ಅಂಥವ್ರ ಜೊತೆಗೆ ನಾನು ಯಾಕೆ ಮಾತಿಗೆ ಮಾತನ್ನ ಬೆಳೆಸ್ದೆ ಅಂತ ಹೇಳಿ. ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಸಲ ನಮ್ಮ ಮನಸ್ಥಿತಿನೂ ಹಾಗಿರುತ್ತಲ್ವ, ಅವ್ರು ಯಾರಾದ್ ಯಾರೋ ಹತ್ರ ನಾನು ಯಾಕೆ ಹೇಳಿಸ್ಕೋಬೇಕು ಅನ್ನೋ ಮನಸ್ಥಿತಿ ಇರುತ್ತೆ. ನಮ್ಮನೆಯವ್ರು ಹೇಳ್ತಾರೆ, ಏನು ರಿಪ್ಲೈನೇ ಮಾಡಬೇಡ, ಉದಾಸೀನನೇ ಮದ್ದು ಜನರಿಗೆ ಅಂತ ಹೇಳ್ತಾರೆ. ಆದರೂ ನನ್ನ ಕೈ ನನ್ನ ಬಾಯಿ ಸ್ವಲ್ಪ ಸುಮ್ಮನಿರೋದಿಲ್ಲ. ನಾನು ಯಾರಿಗೂ ಏನೂ ಹೇಳೋದಿಲ್ಲ. ನನಗೆ ಯಾರಾದರೂ ಹೇಳಿದ್ರೆ ನಾನು ಬಿಡೋದಿಲ್ಲ. ಆ ಥರದವಳು ನಾನು. ನಮ್ಮನೆಯವ್ರ ಥರ ಅಲ್ಲ ನಾನು. ನಮ್ಮನೆಯವ್ರು ತುಂಬ ಅವ್ರು ಯಾರು ಏನು ಹೇಳಿದ್ರು ಹೇಳಿಸ್ಕೊತಾರೆ, ಅವ್ರು ಯಾರಿಗೂ ಏನೂ ಹೇಳೋಕ್ಕೂ ಹೋಗೋದಿಲ್ಲ. ಆ ಥರ ಅವರು. ನಾನು ಅದರ ಅವ್ರ ಆಪೋಸಿಟ್ ನಾನು. ನಂಗೆ ಅವರು ಸುಮ್ಮನಿರು ಸುಮ್ಮನಿರು ಅಂದಾಗ ನಂಗೆ ಅವ್ರ ಮೇಲೆ ಒಂದೊಂದು ಸಲ ಸಿಟ್ಟು ಬರುತ್ತೆ. ನಾನು ಯಾರೋ ಗೊತ್ತಿಲ್ಲದೆ ಇರೋಳ ಮೇಲೆ ಈ ಥರ ಕಮೆಂಟ್ಗಳು ಹಾಕಿದಾಗ ನನಗನ್ಸುತ್ತೆ, ಯಾರೋ ನನಗೆ ಗೊತ್ತಿರೋರೇನಾ ಅಂತ ಕೂಡ ನನಗೆ ಒಂದು ಸಲ ಡೌಟ್ ಕೂಡ ಇದೆ. ಆದರೆ ಯಾರ ಮೇಲೆ ಡೌಟ್ ಪಡೋದು ಅಲ್ವಾ, ಯಾರ ಮೇಲೂ ಡೌಟ್ ಪಡೋ ಹಾಗೂ ಇಲ್ಲ. ನಿಮಗೆ ಅಷ್ಟು ನನ್ನ ಮೇಲೆ ಇದ್ದಿದ್ದರೆ ಬನ್ನಿ ನಮ್ಮ ಮನೆಗೆ, ನನ್ನ ಹತ್ರ ಬಂದು ಜಗಳ ಮಾಡಿ ನಿಮಗೆ ಸಮಾಧಾನ ಆಗುವಷ್ಟು ಮಾಡಿಬಿಟ್ಟು ಹೋಗಿ ಅಂತ ಹೇಳ್ತೀನಿ. ಸುಮ್ಮನೆ ಬಂದು ನನ್ನ ನಾನು ಹೇಳೋದು, ನಾನು ಇಷ್ಟ ಆಗಿಲ್ಲ, ನನ್ನ ಟಾಪಿಕ್ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಬಿಟ್ಟು ನೋಡಬೇಡಿ. ನಾನು ನಿಜ ಹೇಳ್ತೀನಿ, ವೀಡಿಯೋಗಳಲ್ಲಿ ಕೂಡ ನಾನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ ಅಂತ ನಾನು ತುಂಬ ಕಮ್ಮಿ ಹೇಳೋದು. ಯಾವಾಗೋ ಒಂದು ಸಲ ಹೇಳಿದಾಗ ನನಗೆ ಅನಿಸುತ್ತೆ, ಥೋ ನಾನು ಈ ಥರ ಹೇಳಬಾರ್ದು ಅಂತ, ನಂಗೆ ಇಷ್ಟ ಆಗೋದಿಲ್ಲ. ನನಗೆ ಯಾವಾಗಲೂ ಅಷ್ಟೇ, ನನ್ನ ವೀಡಿಯೋನ ನೀವು ಇಷ್ಟಪಟ್ಟು ಮಾತ್ರ ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕೇ ಹೊರತು ನಾನು ಹೇಳಿ ನಂಗೆ ಅದು ಇಷ್ಟ ಆಗೋದಿಲ್ಲ, ಪರ್ಸ್ನಲಿ ನನಗದು ಇಷ್ಟ ಆಗೋದಿಲ್ಲ. ಹಾಗಾಗಿನೇ ನೀವು ನೋಡ್ಬೋದು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ಯಾವತ್ತೂ ಹೇಳಲ್ಲ. ಹಾಗೆ ನನ್ನ ವೀಡಿಯೋನ ಶೇರ್ ಮಾಡಿ ಅಂತಲೂ ಹೇಳೋದಿಲ್ಲ. ನನ್ನನ್ನು ನೀವಾಗೆ ಇಷ್ಟಪಟ್ಟು ನೋಡಿದ್ರೆ ಮಾತ್ರ ನನಗೆ ಖುಷಿಯಾಗುತ್ತೆ. ನಾನು ಯಾವಾಗಲೂ ಹಾಗೇ, ನಾನು ಫಸ್ಟು ಡೇಯಿಂದನೂ ನಾನು ಯಾವಾಗಾದರೂ ಮಧ್ಯ ಮಧ್ಯೆ ಒಂದೊಂದು ದಿನ ವೀಡಿಯೋದಲ್ಲಿ ಹೇಳ್ಬಿಡ್ತೀನಿ, ಆವಾಗ ನನಗೆ ಇಷ್ಟ ಆಗೋದಿಲ್ಲ, ಅಥವಾ ನಾನು ಎಂತ ಹೇಳಿದೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಯಾವತ್ತೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದಿಲ್ಲ. ನಿಮಗೆ ಇಷ್ಟ ಇಲ್ಲ ಅಂದರೆ ನಾನು ಪ್ರತಿ ಸಲ ಹೇಳೋದು ಅದೇನೆ, ನನ್ನ ವೀಡಿಯೋನ ನೋಡಬೇಡಿ ಅಂತ. ನಮ್ಮ ಮನೆಯವ್ರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಹೋಗೋಣ ಬರೋಣ ತರಕಾರಿ ತೊಗೊಬರೋಣ ಮಾಡ್ತಾ ಇದ್ದಾರೆ. ನೋಡಿ, ನಾನು ಆ ತರಕಾರಿನೇ ತೆಗೆದಿಡಲಿಲ್ಲ, ಎಲ್ಲ ಜೋಡಿಸ್ದೆ ಹಾಗೆ ಹೋಗ್ಬಿಟ್ಟೆ. ಈಗ ಬರಬೇಕಿದ್ರೆ ಮೂಲಂಗಿ ತಂದಿದ್ದಾರೆ, ಹಾಗೆಯೇ ಇದು ಹಿಸ್ಕ್ ಹಿಸ್ಕವ್ರೆ ತಂದಿದ್ದಾರೆ. ಆಮೇಲೆ ಸೊಪ್ಪು ತರೋದಕ್ಕೆ ಹೇಳಿದ್ದೆಲ್ಲ, ಸೊಪ್ಪನ್ನ ಇವಾಗ ತಂದಿದ್ದಾರೆ. ಚಿನ್ನಿ ಇದ್ದಾಳಲ್ಲ, ಅವಳು ಬಿಡಿಸ್ತಾಳೆ ಅಂತ ತಗೊಬಂದೆ ಅಂತ ಹೇಳಿದ್ರು. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಅದು ಅವರೆಕಾಯಿ, ಇದು ಹಿಸ್ಕವ್ರೆ ಹಾಕಿ ಬೇಳೆ ಪಲ್ಯ ಮಾಡ್ತೀವಲ್ಲ, ಖಾರ ಬೇಳೆ, ಅದು ಅವರಿಗೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಒಬ್ಬಳೇ ಇದ್ದರೆ ನಂಗೆ ಬಿಡ್ಸೋಕ್ಕಾಗೋದಿಲ್ಲ, ನೀವು ಬನ್ನಿ ಅಂತ ಕರಿತೀನಿ. ಈಗ ಚಿನ್ನಿ ಇದ್ದಾಳಲ್ಲ, ತಾಯಿ ಮಗಳು ಮಧ್ಯಾಹ್ನ ಕುತ್ಕೊಂಡು ಅದೇ ಕೆಲಸ ಮಾಡಿ ಅಂತ ಹೇಳಿದ್ರು. ಮಧ್ಯಾಹ್ನ ಏನು ಇವತ್ತು ಊಟ ಕೊಡೋದಿಲ್ಲ, ಅದೇ ಕೇಳ್ತಾ ಇದ್ದೆ, ಮಧ್ಯಾಹ್ನ ಊಟ ಏನಾದರೂ ಕೊಡಬೇಕಾ ಅಂತ ಹೇಳಿ. ಇಲ್ಲ, ಬೆಳಗ್ಗೆನೇ ಬೇಗನೆ ಮುಗಿದು ಬಿಡುತ್ತೆ ಅಂತ ಹೇಳಿದರು. ಒಂದೊಂದು ಸಲ ಹಾಗೇನೆ ಅವ್ರು ಬಂದ ಮೇಲೆ ಹೇಳ್ತಾರೆ, ಮಧ್ಯಾಹ್ನ ಊಟ ಮಾ ಅಡುಗೆ ಮಾಡಿಕೊಡ್ತೀಯಾ ಅಂತ ಕೂಡ ಹೇಳ್ತಾರೆ. ಮಾಡಿದ್ರು ಇವತ್ತು ರಸಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮಧ್ಯಾಹ್ನ ನಮಗೂ ಕೂಡ ಸ್ವಲ್ಪ ರಸಮ್ಮೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಬರೀ ಮೊಸರು ಅನ್ನ ಆ ಥರ ಏನಾದ್ರು ತಿನ್ನೋಣ ಅಂತ ಅನಿಸಿತ್ತು. ನನಗೆ ದೋಸೆ ಹೊಯ್ತಾ ಇದ್ದೀನಿ, ನನಗೆ ದೋಸೆ ಹೊಯ್ಯೋಕ್ಕೂ ಬೇಡ ಆ ಥರ ಅನ್ನಿಸ್ತಾ ಇತ್ತು. ಚಿನ್ನಿ ಒಂದೆರಡು ದೋಸೆ ಹೊಯ್ದ್ಲು, ನಂಗೆ ಅದು ಯಾಕೋ ಅಷ್ಟು ಸಮಾಧಾನ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ನಾನೇ ದೋಸೆ ಹೊಯ್ಯೋಕ್ಕೆ ಶುರು ಮಾಡಿದೆ. ನಾನು ತಿಂಡಿ ತಿನ್ನಲಿಲ್ಲ. ನಮ್ಮ ಮನೆಯವರು ಬರಬೇಕಿದ್ರೆ ಎಳ್ನೀರು ತೊಗೊಬಂದಿದ್ರು. ನಮ್ಮ ತೋಟನ ಈ ಮಂಗಗಳಿಗೆ ನಮ್ಮ ಮನೆಯವರು ಎರಡು ವರ್ಷದಿಂದ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ. ಮಂಗ ಕೆಡಗಿರೋ ಎಳ್ನೀರನ್ನೇ ತೊಗೊಬಂದಿದ್ರು. ಅಂದರೆ ಅವು ಕೈಯಲ್ಲಿ ಹಿಡಿಯೋಕ್ಕಾಗ್ದಿರೋ ಕೆಳಗೆ ಬಿದ್ದು ಬಿಡುತ್ತಲ್ಲ, ಅದನ್ನು ನಮ್ಮ ಮನೆಯವರು ಅವಾಗವಾಗ ತರ್ತಾ ಇದ್ದಾರೆ.
ಈಗ ಅದನ್ನು ಕುಡ್ಕೊಂಡೇ ನಾನು ಜೀವನ ಮಾಡ್ತಾ ಇದ್ದೀನಿ. ತಿಂಡಿ ತಿನ್ನು ಅಂತ ಹೇಳಿದ್ರು, ನಂಗೆ ಯಾಕೋ ಬೇಡ, ನಂಗೆ ಹಶು ಆದರೆ ಆಮೇಲೆ ತಿಂತೀನಿ ಅಂದೆ. ಎಳ್ನೀರು ತಂದಿದ್ರಲ್ಲ, ಹಾಗಾಗಿ ಎಳ್ನೀರನ್ನ ಹಾಕಿ ಕೊಟ್ಟರು. ಎಳ್ನೀರಂತೂ ತುಂಬ ಚೆನ್ನಾಗಿತ್ತು. ನನಗೆ ಆ ದೋಸೆ ಹೊಯ್ದು ಆ ಪಲ್ಯದ ವಾಸನೆ ತೊಗೊಂಡು ತೊಗೊಂಡು ಇನ್ನೂ ಒಂಥರ ತಲೆಯೆಲ್ಲ ತಿರುಗ್ದಂಗೆ ತಿರುಗ್ದಂಗೆ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಹೊರಗರು ಹೋಗೋಣ ಅಂತ ಹೊರಗೆ ಹೊರಟೆ. ಅಷ್ಟೊತ್ತಿಗೆ ನಮ್ಮನೆಯವರು ವಿಡಿಯೋ ಮಾಡ್ಕೊಳ್ಳೆ, ಇದು ಲಾಸ್ಟು ವಿಡಿಯೋ, ಇನ್ನು ನೆಕ್ಸ್ಟ್ ಇಯರ್ ನಾವು ಕೊನೆ ಕೊಯ್ಲು ಮಾಡ್ದಾಗೇ ಈ ವಿಡಿಯೋ ನಿನಗೆ ಸಿಗೋದು ಅಂತ ಹೇಳಿದ್ರು. ಮಧ್ಯ ಮಧ್ಯೆ ಆವಾಗವಾಗ ಹೇಳ್ತಾರೆ. ನಂಗೆ ಯಾಕೋ ಗೊತ್ತಿಲ್ಲ, ಥಂಡಿ ಆಗಿರೋದಕ್ಕೆ ಒಂಥರ ಬಿಸಿಲಲ್ಲಿ ಕುತ್ಕೊಂಡು ಬಿಸಿಲು ಕಾಯ್ಸೋಣ ಕಾಯ್ಸೋಣ ಅನ್ನಿಸ್ತಾಯಿತ್ತು. ನಂಗೆ Delhi ಯಿಂದ ಬಂದಾಗಿಂದ ನಾನು ದಿನ ಬಿಸಿಲು ಕಾಯಿಸ್ತೀನಿ, ಬೆಳಗ್ಗೆ ಸಂಜೆ ಎರಡು ಹೊತ್ತು ಹೊರಗಡೆ ಹಿಂಗೆ ಕುತ್ಕೊಂಡು ಬಿಸಿಲನ್ನ ಕಾಯಿಸ್ತೀನಿ. ಏನೋ ಒಂಥರ ಸಮಾಧಾನ ಸಿಗುತ್ತೆ. ನಾನು ಅಲ್ಲಿ Delhiಲೂ ಹಾಗೇ ಮಾಡ್ತಾಯಿದ್ದೆ. ಅಲ್ಲಂತೂ ಬಿಡಿ ಚಳಿ ಅಂದರೆ ಚಳಿ ಇರ್ತಾಯಿತ್ತು, ಆದರೆ ನಾವು ಹೋದಾಗ ತುಂಬ ಕಮ್ಮಿ ಇತ್ತು ಚಳಿ. ಚಳಿ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಕಮ್ಮಿ ಇತ್ತು. ಅದು ಚಿನ್ನಿ ಕಸ ಹೊಡ್ಕೊಡ್ತೀನಿ ಅಂತ ಹೇಳಿದ್ಲು, ಅವಳು ಕಸ ಹೊಡಿತಾ ಇದ್ಲು. ಹಾಗೆ ನಾನೀಗ ಒಳಗೆ ಬಂದು ಕಟ್ಟೆ ಒಂದು ಒರೆಸ್ಕೊಡ್ತೀನಿ. ಪಾಪ ಅವಳು ಈ ಸಲ ಪೂರ್ತಿ ನನ್ನ ಸೇವೆನೇ ಮಾಡಿದ್ಲು ಬಂದಾಗಿಂದನೂ. ಕಟ್ಟೆ ಒಂದು ಒರೆಸ್ಕೊಡ್ತೀನಿ, ಆ ಕೆಳಗಡೆ ನೀನು ಒರೆಸ್ಕೊ ಅಂತ ಹೇಳಿದೆ. ಆದರೆ ಅಡುಗೆ ಮನೆ ನಂಗೆ ಅಷ್ಟು ನಾನೇ ಒರೆಸಿದ್ರೆ ಸಮಾಧಾನ. ಅವಳು ಒರೆಸಿದ ಮೇಲೂ ನಾನು ಒಂದು ಸಲ ಬಟ್ಟೆಲಿ ಒರೆಸ್ತಾ ಇದ್ದೆ. ಇವತ್ತು ದೋಸೆ ಬೇರೆ ಹೊಯ್ದಿದ್ದೆಲ್ಲ, ಅದು ಪೂರ್ತಿ ದೋಸೆ ಹಿಟ್ಟೆಲ್ಲ ಬಿದ್ದುಬಿಟ್ಟಿತ್ತು. ನಾನು ಅದಾದ ತಕ್ಷಣ ಫಸ್ಟು ಒರೆಸ್ಕೊಂಡ್ಬಿಡ್ತೀನಿ. ಇವತ್ತು ಒರೆಸ್ಕೊಂಡಿರಲಿಲ್ಲ, ಈಗ ನಾನು ಅದೇ ಒರೆಸ್ಕೊತಾ ಇದ್ದೀನಿ. ಚಿನ್ನಿಗೆ ಅವ್ರ ಡ್ಯಾಡಿ ಒಂದು ಹೊಸ ಕೆಲಸ ಕೊಟ್ಟು ಹೋಗಿದ್ದಾರೆ. ಕಸ ಹೊಡೆದ್ಲಲ್ಲ, ಮತ್ತು ನಾನು ಇದನ್ನು ಅಡುಗೆ ಮನೆ ಕ್ಲೀನ್ ಮಾಡೋ ತನಕ ಅದನ್ನು ಏನದು ಅವರೆಕಾಳು ಬಿಡಿಸ್ತೀನಿ ಅಂತ ಬಿಡಿಸ್ತಾ ಇದ್ಲು. ಆದರೆ ಅವರೆಕಾಳು ಅಷ್ಟು ಚೆನ್ನಾಗಿರಲಿಲ್ಲ, ಇದು ತುಂಬ ಎಳೆಯದಿತ್ತು. ನಮ್ಮ ಮನೆಯವ್ರಿಗೆ ಅಂದೆ ನಾನು ಬಲ್ತಿರೋದನ್ನು ನೋಡಿ ತೊಗೊಬರ್ರಿ ಅಂತ ಹೇಳಿದೆ. ಏನೋ ಈ ಸಿಕ್ತಲ್ಲ ಅಂತ ತಂದೆ ಅಂತ ಹೇಳಿದ್ರು. ಹಾಗೆ ಮಧ್ಯಾಹ್ನಕ್ಕೆ ನಾನು ಒಂದು ಟೊಮೆಟೊ ಹಾಗೆ ಬೇಳೆ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ, ರಸಮ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಬೇಳೆ ಬೆಂದಿದ್ದು ಕೂಡ ಇತ್ತು ನೆನ್ನೆದು, ನಾನು ಅದನ್ನು ನೋಡಲೇ ಇಲ್ಲ, ಅದನ್ನೇ ಹಾಕಿ ಮಾಡ್ಬೋದಾಗಿತ್ತು, ನಾನು ಅದನ್ನು ಮರೆತು ಬಿಟ್ಟೆ. ಅದರಲ್ಲಿ ಇವತ್ತು ಏನು ಸ್ವೀಟ್ ಮಾಡಿದ್ದೆ ಅಂತ ನಿಮಗೆ ತೋರಿಸ್ತೀನಿ. ಇದು ಚಿನ್ನಿ ನಾನು ಕುತ್ಕೊಂಡು ಅವರೆಕಾಳನ್ನ ಬಿಡಿಸ್ತಾ ಇದ್ದೀವಿ. ಚಿನ್ನಿ ಸುಮಾರು ಬಿಡಿಸಿದ್ಲು, ಈಗ ನಾನು ಕುತ್ಕೊಂಡು ಬಿಡಿಸೋಣ ಅಂತ. ಕೆಲಸ ಬೇಗ ಆಯಿತು, ಅವಳೇ ನೆಲ ಒರೆಸಿರೋದ್ರಿಂದ ನನ್ನದು ಬೇಗ ಕೆಲಸ ಕೂಡ ಆಗೋಯ್ತು. ಈಗೇನು ಬಟ್ಟೆ ಕೂಡ ವಾಶ್ ಮಾಡೋದಿಲ್ಲಲ್ಲ. ಚಿನ್ನಿ ಅದೇ ಅಂತ ಇದ್ಲು, ಬಟ್ಟೆ ಒಂದು ವಾಶ್ ಮಾಡೋದಿಲ್ಲದೆ ನಿಂಗೆ ಎಷ್ಟು ಕೆಲಸ ಉಳೀತಲ್ವಾ ಅಂತ ಇದ್ಲು. ಅದೇ ಟೈಮ್ನೇ ನಾವೀಗ ಅವರೆಕಾಳು ಹಿತ್ಕವರೆ ಬಿಡಿಸೋಕ್ಕೆ ಶುರು ಮಾಡಿದ್ವಿ. ಹಾಗೆ ಮಧ್ಯಾಹ್ನ ಅವಳು ಚಿನ್ನಿ ಅಂದ್ಲು, ಸ್ವಲ್ಪ ಮುನ್ ಮೂಲಂಗಿ ಸೊಪ್ಪು ತಂದಿದ್ರಲ್ವ, ಅದರದ್ದು ಕೋಸಂಬರಿ ಮಾಡು ಅಂತ ಹೇಳಿದ್ಲು. ಹಾಗಾಗಿ ನಾನು ಇದನ್ನು ನೆನೆಸಿಟ್ಟಿದ್ದೆ, ಎಂಥದ್ದು ಹೆಸರು ಬೇಳೆನ ನೆನೆಸಿಟ್ಟಿದ್ದೆ. ಅವಳೇ ಹೆಚ್ಚುತ್ತೀನಿ ಅಂದ್ಲು. ಅವತ್ತೊಂದಿನ ಹೆಚ್ಚಿದ್ಲು ಅವಳು, ದೊಡ್ಡ ದೊಡ್ಡಕ್ಕೆ ಹೆಚ್ಚಿಬಿಟ್ಟಿದ್ಲು. ಅದಕ್ಕೇ ಇವತ್ತು ನಾನೇ ಹೆಚ್ಚುತ್ತಾ ಇದ್ದೀನಿ. ಮೂಲಂಗಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಮೂಲಂಗಿನ ತುರಿದು ಆನಂತರ ಒಂದು ಈರುಳ್ಳಿ ಹಸಿಮೆಣಸು ಹಾಕಿ ಹಾಕಿ ನಿಂಬೆ ಹುಳಿ ಹಿಂಡಿ ಏನದು ಹೆಸರುಬೇಳೆ ಹಾಕಿದ್ರೆ ಕೋಸಂಬರಿ ರೆಡಿ ಆಗುತ್ತೆ. ನನಗೆ ಯಾಕೋ ಇದು ಕೂಡ ವಾಸನೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ನಾನಿವತ್ತು ತಿನ್ನಲಿಲ್ಲ, ಅಪ್ಪ ಮಗಳು ಇಬ್ಬರೇ ತಿಂದು ಖಾಲಿ ಮಾಡಿದ್ರು. ನನಗೆ ಇದೆಲ್ಲ ಭಾಳ ಅಂದರೆ ಭಾಳ ಇಷ್ಟ. ಆದರೆ ನಾನು ಇವತ್ತು ನನಗೆ ಯಾಕೋ ಏನೂ ಸೇರ್ತಾನೇ ಇರಲಿಲ್ಲ. ಬೆಳಗ್ಗೆ ನಾನು ತಿಂಡಿ ಕೂಡ ಆಮೇಲೆ ತಿನ್ನಲಿಲ್ಲ. ಹಶುವಾದರೆ ಬೇಕಾದ್ರೆ ತಿಂತೀನಿ ಅಂದಿದ್ದೆ, ಆದರೆ ನಂಗೆ ತಿಂಡಿ ಯಾಕೋ ಹಶುನೇ ಆಗಲಿಲ್ಲ ನನಗೆ. ಹಾಗಾಗಿ ನಾನು ತಿಂಡಿನೂ ಕೂಡ ತಿನ್ನಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಈಗ ಕೋಸಂಬರಿಗೆ ಕೂಡ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಇದಕ್ಕೆ ನೀವು ಕ್ಯಾರೆಟ್ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನೊಂದ್ಸಲ ಇದನ್ನು ನಮ್ಮ ಶ್ರೇಯು ಅಂಗನ ಸಣ್ಣ ಇದ್ದಲ್ಲ, ಅಂಗನವಾಡಿಗೆ ಏನೋ ಕೊಡೋದಕ್ಕೆ ಅಂತ ನಮ್ಮನ್ನ ಕರೆದಿದ್ರು, ಏನೋ ಮೀಟಿಂಗ್ ಏನೋ ಇತ್ತು. ಆವಾಗ ಅಲ್ಲಿ ಅಂಗನವಾಡೀಲಿ ಇದನ್ನು ನಾವು ಹೋದರಿ ಬಾಣಂತಿಯರಿಗೆಲ್ಲ ಇದನ್ನು ಮಾಡಿ ಕೊಟ್ಟಿದ್ದರು. ನಾನು ಅವಾಗಿಂದ ನಾನು ಕೂಡ ಅದನ್ನು ಮಾಡ್ಕೊತಾ ಇದ್ದೀನಿ. ಅಮ್ಮ ಯಾವಾಗಲೂ ಮಾಡ್ತಾರೆ, ಆದರೆ ನಾನು ಮಾಡ್ತಿರ್ಲಿಲ್ಲ. ನಾನು ಅದನ್ನು ಅವರು ಅಲ್ಲಿ ಮಾಡಿದ್ದನ್ನು ನೋಡಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಅವರೆಕಾಳು ಇಷ್ಟು ಸಿಕ್ತು. ಇದರಲ್ಲಿ ಒಂದಿನ ಪಲ್ಯನ ಮಾಡಬೇಕು. ನಮ್ಮನೆಯವರು ಬರೋದು ಲೇಟ್ ಆಗುತ್ತೆ, ಎರಡೂವರೆ ಆಗುತ್ತೆ ಅಂದರು. ಹಾಗಾಗಿ ನಾನು ಒಂದು ಮುಕ್ಕಾಲೇನೋ ಆಗಿತ್ತು ಅಷ್ಟೊತ್ತಿಗೆ ಅಡುಗೆನ ಮಾಡ್ತಾಯಿದ್ದೀನಿ. ಯಾಕಂದರೆ ಚಳಿ ಇರೋದಕ್ಕೆ ಮತ್ತು ನನಗೆ ತುಂಬ ಥಂಡಿ ಕೂಡ ಆಗಿರೋದಕ್ಕೆ ಬಿಸಿ ಬಿಸಿ ಊಟ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಲೇಟಾಗಿ ಅಡುಗೆನ ಮಾಡ್ತಾಯಿದ್ದೀನಿ. ಚಿನ್ನಿ ಹತ್ರ ರಸಂ ಪುಡಿನ ತರೋದಕ್ಕೆ ಕೇಳಿದೆ, ಅವಳು ಹೋಗಿ ರಸಂ ಪುಡಿನ ತೊಗೊಂಡು ಬಂದಳು. ಎಮ್ ಟಿ ಆರ್ ಅವ್ರದ್ದೇನೆ ಒಗ್ಗರಣೆ ಹಾಕಿ ಆ ರಸಂ ಪುಡಿನೂ ಹಾಕಿ ಉಪ್ಪು ಹುಳಿ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಆ ಕಡೆ ಅನ್ನಕ್ಕೆ ಕೂಡ ಇಡ್ತಾ ಇದ್ದೀನಿ. ಸಿಂಬನ ಅನ್ನ ಕೂಡ ಇರಲಿಲ್ಲ, ಹಾಗಾಗಿ ನಾನು ಅನ್ನನೂ ಕೂಡ ಜಾಸ್ತಿ ಇಡ್ತಾ ಇದ್ದೀನಿ. ಬಿಸಿ ನೀರನ್ನು ಹಾಕೋದ್ರಿಂದ ಬೇಗ ಅನ್ನ ಆಗುತ್ತೆ ಅಂತ ನಾನು ಯಾವಾಗಲೂ ಬಿಸಿ ನೀರನ್ನು ಹಾಕಿನೇ ಅನ್ನನ ಮಾಡ್ತೀನಿ. ನೋಡ್ಬೋದು, ರಸಂ ಕೂಡ ಆಯಿತು. ಚಿನ್ನಿಗೆ ಅದೇ ಟೇಸ್ಟ್ ನೋಡು ಅಂತ ಅಂದೆ. ನನಗೆ ಹುಷಾರಿಲ್ದಾಗ ನಾನು ಟೇಸ್ಟ್ ಗೀಸ್ಟ್ ನೋಡೋದಿಲ್ಲ, ಅವಳ ಹತ್ರನೇ ನೋಡಿಸ್ದೆ. ಅವಳು ಉಪ್ಪು ಕಮ್ಮಿ ಆಗೈತೆ ಅಂತ ಹೇಳಿದ್ಲು. ಮಂಗ ನಾನು ಉಪ್ಪು ಹಾಕಿದೆ, ಆಮೇಲೆ ರಸಂ ಉಪ್ಪಾಗ್ಬಿಟ್ಟಿತ್ತು. ಆಮೇಲೆಲ್ಲ ಮೊಸರು ಹಾಕ್ಕೊಂಡು ರಸಂ ಹಾಕ್ಕೊಂಡು ಊಟ ಮಾಡಿದ್ವಿ. ಅವಳು ಸ್ವಲ್ಪ ಜಾಸ್ತಿ ಉಪ್ಪನ್ನ ತಿಂತಾಳೆ. ನಾನು ನಿನ್ನೆ ಏನದು ಬೇಳೆ ಇತ್ತಲ್ವ, ಅದಕ್ಕೆ ನಾನು ಏನು ಅನ್ಕೊ ಏನು ಮಾಡೋಣ ಅಂದ್ಕೊಂಡೆ, ಕರಿಗಡುಬು ಮಾಡೋಣ ಅಂದ್ಕೊಂಡೆ. ಆಮೇಲೆ ಚಿನ್ನಿ ಬೇಡ ಹೋಳಿಗೆ ಮಾಡು ಅಂತ ಹೇಳಿದ್ಲು. ಹಾಗಾಗಿ ಉಳಿದಿರೋ ಬೇಳೆನ ಸ್ವಲ್ಪ ಬೆಲ್ಲ ಹಾಕಿ ಹಾಗೆ ಬೇಯಿ ಬೇಯಿಸಿ ಹಾಗೆ ರುಬ್ಬಿ ಹೋಳಿಗೆನ ಮಾಡಿದೆ. ಹುಷಾರಿಲ್ದಾಗ ಯಾಕೋ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತು. ಅವಳು ಯಾಕೋ ಯಾವಾಗೂ ತಿಂದಿರೋಳು, ಅವಳು ಕೂಡ ತಿಂದಳು. ಅವಳು ಊಟ ಮಾಡ್ತಾ ಇದ್ದಾಳೆ, ನಮ್ಮದಿನ್ನೂ ಊಟ ಆಗಿಲ್ಲ. ಅವಳು ಹಾಕ್ಕೊಂಡು ಕುತ್ಕೊಂಡಿದ್ದಾಳೆ. ಈಗ ನಮ್ಮ ಮನೆಯವ್ರು ಬಂದ ತಕ್ಷಣ ನಾವು ಕೂಡ ಊಟನ ಮಾಡಬೇಕು. ಎಲ್ಲರಿಗೂ ಎರಡೆರಡು ಹೋಳಿಗೆ ಆಗಿತ್ತು ಅಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.